ಕೇಳಿಕೊಂಡ್ರು. ಹಾಗೆ ನಾವು ಒಪ್ಪಿ ಇದನ್ನು ಏರ್ಪಡಿಸಿದ್ದೇವೆ. ಹಾಗೆ ಕನ್ನಡ ಮಾಧ್ಯಮದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣಕ್ಕಾಗಿ ಅವರೊಂದು ನಿಧಿಯನ್ನು ಸ್ಥಾಪಿಸುವ ಯೋಜನೆ ಕೂಡ ಇಟ್ಟುಕೊಂಡಿದ್ದಾರೆ. ಸುಮಾರು 5 ಲಕ್ಷ ರೂಪಾಯಿಯ ಒಂದು ನಿಧಿಯನ್ನು ಅವರು ನಮ್ಮ ಶಾಲೆಯಲ್ಲಿ ಸ್ಥಾಪಿಸ್ತಾರೆ. ಅದರ ಬಡ್ಡಿಯಿಂದ ನಾವು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವ ಒಂದು ಪ್ರಯೋಗವನ್ನು ಮಾಡ್ತಾ ಇದ್ದೇವೆ, ಮಾಡಬೇಕಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಎಲ್.ಎಸ್. ಶಶಿಗಿರಿರಾಯರ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ನಮ್ಮ ಶಿಕ್ಷಣ ತಜ್ಞ ಸಾಹಿತಿ ಅರವಿಂದ್ ಚೊಕ್ಕಾಡಿಯವರು ಉಪನ್ಯಾಸ ಕೊಡ್ತಾರೆ ಮತ್ತು ಖ್ಯಾತ ಚಿಂತಕರಾದ ರಾಮಚಂದ್ರಶೇಖರ್ ಅವರು ಸಭಾಧ್ಯಕ್ಷತೆಯನ್ನು ವಹಿಸ್ತಾರೆ. ಎಲ್.ಎಸ್. ಶಶಿಗಿರಿರಾಯರವರ ಪತ್ನಿ ಭಾರತಿಯವರು ಬಂದು ಆ ಕೊಡುಗೆಯನ್ನು ವಿತರಿಸಲಿಕ್ಕೆ ನಮಗೆ ಶಾಲೆಗೆ ಕೊಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಇನ್ನೊಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದು ಸಹಜವಾಗಿ ಒಂದೇ ಟೈಮಿಗೆ ಒದಗಿ ಬಂದದ್ದು. ನಮ್ಮ ಶಾಲೆಗೆ ಪರಿಸರ ದೃಷ್ಟಿಯಿಂದ ಅಧ್ಯಯನ ಮಾಡಲಿಕ್ಕಾಗಿ ಡೆಲ್ಲಿಯಿಂದ ಒಬ್ಬರು ಅರುಣ್ ಕಶ್ಯಪ್ ಅಂತ ಹೇಳೋರು ಬಂದಿದ್ರು. ಅವರ ಪರಿಚಿತರು ಇವರು. ಜರ್ಮನಿಯ ಉರ್ಲಿಕ್ ಬರ್ಗ್ ಎನ್ನುವರು ವೇದಗಳ ಬಗ್ಗೆ ಅಧ್ಯಯನ ಮಾಡಿ ಮತ್ತು ಮುಖ್ಯವಾಗಿ ಅಗ್ನಿಹೋತ್ರದ ಕುರಿತಾಗಿ ಅವರು ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಅವರು ಅವರ ಸಣ್ಣ ಪ್ರಾಯದಲ್ಲಿ ಸಾಕಷ್ಟು ವರ್ಷ ಯುರೋಪಿನಲ್ಲಿ ಕೆಲಸ ಮಾಡಿದ ಮೇಲೆ ಭಾರತಕ್ಕೆ ಬಂದು ಭಾರತದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಇದರ ಬಗ್ಗೆ, ಯಾವ ಅಗ್ನಿಹೋತ್ರದ ಬಗ್ಗೆ ವಿಚಾರ ಸಂಕಿರಣಗಳನ್ನೆಲ್ಲ ನಡೆಸ್ತಾ ಇದ್ದಾರೆ. ಅವರನ್ನು ಈ ಅರುಣ್ ಕಶ್ಯಪ್ರವರು ಬರುವ ಹಾಗೆ ಮಾಡಿದ್ದಾರೆ. ಹಾಗೆ ಅವರ ಕಾರ್ಯಕ್ರಮ 6ನೇ ತಾರೀಕಿಗೆ ನಡೀತದೆ. ಅದು ಪ್ರಾತಃ ಕಾಲ ಅವರು ಏನ್ ಮಾಡ್ತಾರೆ ಅಂದ್ರೆ ಅಗ್ನಿಹೋತ್ರವನ್ನು ಸೂರ್ಯೋದಯಕ್ಕೆ ಸರಿಯಾಗಿ ಮಾಡ್ತಾರೆ ಮತ್ತು ಅವರ ಅಗ್ನಿಹೋತ್ರ ಸಾಯಂಕಾಲ ಇರೋದು ಸೂರ್ಯಾಸ್ತಕ್ಕೆ ಸರಿಯಾಗಿ. ಈ ಮಧ್ಯದಲ್ಲಿ ಇಲ್ಲ ಅದು. ಅದರಿಂದ ಅವರು ಸೂರ್ಯೋದಯದ ಹೊತ್ತಿನಲ್ಲಿ ಅಗ್ನಿಹೋತ್ರ ಮಾಡುವಾಗ ಅಥವಾ ಸಾಯಂಕಾಲ ಸೂರ್ಯಾಸ್ತ ಹೊತ್ತಿನಲ್ಲಿ ಅಗ್ನಿಹೋತ್ರ ಮಾಡುವಾಗ ನೋಡೋದಕ್ಕೆ ಸಾರ್ವಜನಿಕರಿಗೆ ನಮ್ಮದು ಆಹ್ವಾನ ಇದೆ. ಆಗ ಸಾರ್ವಜನಿಕರೆಲ್ಲರೂ ಬರ್ಬೋದು ಮತ್ತು ಅದರ ಬಗ್ಗೆ ವಿಶೇಷ ಮಾಹಿತಿಯನ್ನು ಪಡೆಯುವುದಕ್ಕೆ ಇದೇ ಸಂದರ್ಭದಲ್ಲಿ ಎಲ್.ಎಸ್. ಶಶಿಗಿರಿರಾಯರ ಈ ಶತಮಾನೋತ್ಸವದ ಸಂದರ್ಭದ ಸಮಾರಂಭದಲ್ಲಿ ಅವರು ಕೂಡ ಮಾತಾಡ್ತಾರೆ. ಅವರಿಗೆ ನಾವು ಸನ್ಮಾನ ಕೂಡ ಮಾಡಬೇಕಂತಿದ್ದೇವೆ. ಹೀಗೆ 6/4/2024 ಶನಿವಾರ ಬೆಳಗ್ಗೆ 10ರಿಂದ 12 ಗಂಟೆ ಮಧ್ಯ ಈ ಕಾರ್ಯಕ್ರಮ ನಡೀತದೆ. ಈ ವಿಚಾರವನ್ನು ಅದಕ್ಕೆ ಸಾರ್ವಜನಿಕರಿಗೆ ತಿಳಿಸುವುದಕ್ಕಾಗಿ ಎಲ್ಲವಾದ ವಿಷಯಗಳು ಅಂದ್ರೆ ಗೋವಿನ ಸಗಣಿಯ ಬೆರಣಿಯನ್ನು ಮಾತ್ರ ಸುಡುದು, ಬೇರೆ ಏನು ಸುಡಲಿಕ್ಕಿಲ್ಲ. ಮತ್ತು ಗೋವಿನ ತುಪ್ಪವನ್ನೇ, ದೇಸಿ ತಳಿಯ ಗೋವುಗಳ ತುಪ್ಪವನ್ನೇ ಉಪಯೋಗಿಸುವುದು. ಒಂದು 10 ನಿಮಿಷದ ಕಾರ್ಯಕ್ರಮ ಅದು, 10-15 ನಿಮಿಷದ್ದು. ಅದರಲ್ಲಿ ನಿತ್ಯ ಒಬ್ಬ ಅಗ್ನಿಹೋತ್ರವನ್ನ ಸ್ಥಳದಲ್ಲಿ ಮಾಡ್ತಾ ಇದ್ರೆ ಅದರಿಂದ ಸ್ಥಳದ ಪರಿಸರಕ್ಕೆ ಕೂಡ ಲಾಭ ಇದೆ ಎನ್ನುವಂಥದ್ದನ್ನು ಅವರು ಮಾಡಿದ ಸಂಶೋಧನೆಯಲ್ಲಿ ತಿಳ್ಕೊಂಡಿದ್ದಾರೆ ಮತ್ತು ಅದನ್ನು ನಮಗೆ ತಿಳಿಸಲಿಕ್ಕೆ ಇದ್ದಾರೆ ಅವರು.